ಹೇಳು.
ಅಲ್ಲ,
ಮನುಷ್ಯ ಪ್ರತಿಯೊಬ್ಬನು ಬೇಸಾಯ ಬೇಡ ಅಂತ ಸಿಟಿ ಸೈಡ್ ಹೋದ್ರೆ ಲಾಸ್ಟ್ ಊಟಕ್ಕೆ ಪ್ಲಾಸ್ಟಿಕ್ ಅಕ್ಕಿಯೇ ಗತಿ.
ಹಾ ಅಲ್ಲ. ಎಸ್, ನಮಸ್ಕಾರ, ನಾನು ನಿಮ್ಮ Sathish Kotari, spot media ನೈಟೇಜ್, ಬೆಂಗಳೂರು. ಇವತ್ತು ನಾವು ನಮ್ಮ ದೈದ್ ಮನೆಗೆ ಪಾಳಿ ಬರ್ತಿತ್ತ ಅಣ್ಣ. ನಮ್ಮ ದೈದ್ ಮನೆ ಇಲ್ಲೇ, ನೀವು ಇಲ್ಲಿ ಲೋಕಲ್?
ಹೊಳ್ಳಡಿ ಅಮ್ಮನ, ಹೌದು ಹೊಳ್ಳಡಿ ಅಮ್ಮನ.
ಹಾ, ನೀವು ಹಾ ಆಲ್ರೆಡಿ ನಾವೆಲ್ಲ ಇದ್ದು ಬೆಂಗಳೂರಲ್ಲಿ.
ಹಾ, ಇವತ್ತು ಪೂಜೆ ಪೂಜೆ ಇತ್ತಲ್ಲ, ಹಾ ಪೂಜೆ ನಡೀತದೆ.
ಹಾ, ಇವತ್ತು ಪೂಜೆಯಾ? ಹಾ ಹಾ, ಒಳ್ಳೆ ಒಳ್ಳೆ ಆಯ್ತು ಬಿಡಿ.
ಹಾ
ಇವತ್ತು ಇದೊಂದು ಗದ್ದೆ ಇದೆಲ್ಲ ಫಾರಿನ್ ಸ್ಟೈಲ್ ಅಲ್ಲ, ಊರಾಗೆಲ್ಲ ಇದನ್ನ ಮಾಡ್ತಿದ್ರು.
ಹಾ,
ಈಗ ಮೊದ್ಲಿಗೆ ಕಂಪೇರ್ ಮಾಡ್ರೆ ಹೆಂಗಿದೆ ಸ್ಪೀಡ್ ಎಲ್ಲ ಕನ್ಸಂಪ್ಷನ್ ಇದು ಮಿಷನ್ದು?
ಯಾವ್ದು ಇದ್ರದ ಮಿಷನ್ ಬಹಳ ಸ್ಲೋ, ಮೊದಲಿನ ತರ ಇಲ್ಲ.
ಹಾ ಹಾ, ಅಲ್ಲ, ನೀವು ಹೇಳೋ ಪ್ರಕಾರ ಗೆದ್ದೆ ಎಲ್ಲ ನೀವು ಮೊದ್ಲು ಕೈಯಾಗ ಕಟ್ ಮಾಡೋದು ಬೆಟರಾ ಇದು ಅಡಿಲಿಯಾ?
ಹಾ, ಜನ ಸಿಕ್ಕರದೇ ಬೆಟರ್.
ಅದಾ?
ನಮಗೆ ಹುಲ್ಲು ಸಿಗ್ತದೆ, ಭತ್ತ ಇಲ್ಲಿ ಇಲ್ಲೆಲ್ಲ ವೇಸ್ಟ್ ಆಗ್ತದೆ ಅದ್ರದ್ದು, ಹೊಡಿ ಹೊಡಿ ಅದು.
ಹಾ, ಇದೆಲ್ಲ ಹೊಡಿ ಹೊಡಿ ಆತ್ತಲ್ಲ. ಹಾ ಹಾ ಹಾ
ನಮಗೆ ಬೆಟರ್ ಜನ ಇದ್ರೆ ಹಿಂದಿನ ಸಿಸ್ಟಮೇ ಬೆಟರ್.
ಹಾ ಹಾ, ಯಾವ್ದು ಆವಾಗ ನಾವು ಕೈಯೇ ಕಟ್ ಮಾಡ್ತಿತ್ತಲ್ಲ.
ಹಾ, ಕೈ ಹಂಗೆ ಕಟ್ ಮಾಡುದು, ಕೈಯಲ್ಲಿ ನಟ್ಟಿ ನಾಟಿ ಮಾಡುವುದು,
ಹಾ, ಅಲ್ಲ, ನಿಮ್ಗೀಗ ಈ ಭತ್ತ ಎಲ್ಲ ಕಟ್ ಮಾಡ್ತಿರಲ್ಲ, ಅದು ಹೆಂಗೆ?
ಯಾವ್ದು ಜಪ್ಪು ಜಪ್ಪುದು ಅದೇ ಒಳ್ಳೆ ಸಿಸ್ಟಮ್ ಅದು.
ಭತ್ತ ಆಗಲಿಕ್ಕೆಲ್ಲ ಇದ್ ಮಾಡ್ತಿರ್ ಜಪ್ಪುದು, ಹುಲ್ ಜಪ್ಪುದು ಅಂತಿತ್ತು ಆಗಲಿಕ್ಕೆ.
ಹಾ, ಹುಲ್ ಜಪ್ಪುದು ಅದು ಒಳ್ಳೆ ಸಿಸ್ಟಮ್. ಆ ಹೋಲಿ ಕರುದು ಇದು ಮಾಡುದೆಲ್ಲ ಭಾಳ ಸಿಸ್ಟಮ್ ಒಳ್ಳೇದು.
ಸುಮಾರು ಜನ ಕೆಲಸ ಐತಲ್ಲ. ಈಗ ಯಾರು ಜನ ಸಿಕ್ಕುದಿಲ್ಲ ಅಲ್ಲ.
ಈಗ ಜನವೇ ಇಲ್ಲ, ಒಂದು ಬ ಭತ್ತ ಕೈನ ಒತ್ತುಗೆ ಜನ ಸಿಗುವುದಿಲ್ಲ ಅಂತ ಸಮಸ್ಯೆ ಅದು.
ಹಾ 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 ಹಾ,
ಇದು ಈ ಮಿಷನರಿ ಒಂದು ಕಂಡು ಹಿಡಿದಿದ್ರೆ ಸಾಗುವಳಿ ಮಾಡುವರಿಲ್ಲ,
ಯಾರು ಯಾರು ಮಾಡುದಿಲ್ಲ ಈಗ ಈ ಎಲ್ಲ ಟೋಟಲ್ ಈ ಮೊದ್ಲಿಂದ ನೀವು ಇಷ್ಟು ಗೆದ್ದಿ ಹೂಡಿ ಇದೆಲ್ಲ ಮಾಡ್ತಿಲ್ಲ, ಪೂರ್ತಿ ಮಿಷನ್ ಅಲ್ಲ.
ನಾವೇ ಮಾಡುವುದಿಲ್ಲ, ಬೇರೆ ಮಿಷನ್ ಮಿಷನ್ ಹೂಡಿ ಬಿತ್ತಣೆ ಮಾಡಿ ಬಿಡು.
ಹಾ ಹಾ ಹಾ, ಈ ಹೋರಿ ಮತ್ತೆ ಈ ಅದಕ್ಕೆ ಕಂಪೇರ್ ಮಾಡಿದ್ ಹೆಂಗೆ ಫಲವತ್ತತೆ?
ಫಲವತ್ತದ ಹೋರಿ ಹೂಡಿದ್ರಷ್ಟು ಒಳ್ಳೇದು ಇದಲ್ಲ.
ಅಲ್ಲ ಲೈಕತ್ತಲ್ಲ. ಹಾ ಹಾ ಹಾ
ನಾವು ಟ್ಯಾಕ್ಟ್ರಿಯಲ್ಲಿ ಹೂಡ್ತೇವಲ್ಲ, ಕೆಮ್ಮಣ್ಣವ್ರಿಗೆ ಮಣ್ಣು ಕೀಳ್ತದೆ.
ಹಾ ಹಾ, ಇದು ಹಂಗತ್ತಲ್ಲ, ಅದು ಹೇಳ್ತಲ್ಲ ನೆಲದಷ್ಟು ಆ ಸ್ಟ್ರೆಂತ್ ಇದ್ದಿಲ್ಲ ಇದ್ರಾಗೆ, ಆ ಹುಳ ಗಿಡ ಎಲ್ಲ ಸಾಯ್ತು.
ಎಲ್ಲ ಇದೆಲ್ಲ ಒಟ್ಟು ಇಲ್ಲ ಇಲ್ಲ ಇಲ್ಲ. ಮತ್ತೆ ಈಗ ಕೆಮಿಕಲ್, ಬರೀ ಕೆಮಿಕಲ್ ಅಲ್ಲ, ಹಟ್ಟಿ ಗೊಬ್ಬರ ಇಲ್ಲಲ್ಲ, ಎಲ್ಲ ಏನಿಲ್ಲ, ಒಟ್ಟು ಒಟ್ಟು ಸಾಗುವಳಿ.
ಹಾ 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 ಹಾ,
ಮನುಷ್ಯ ಮನುಷ್ಯ ತಿನ್ನುವ ಆಹಾರ ಪಾಯ್ಸನೆ.
ಅಲ್ಲ,
ನಾವು ಇದೆಲ್ಲ ಗೌರ್ಮೆಂಟ್ ಸಾರು ಹಾಕಿ ಬಾಳುದು.
ಹಾ, ಈಗ ಇದು ಟೋಟಲ್ ಆಗಿ ನೀವು ಕೈಯೇ ಕಟ್ ಮಾಡೋರು ಸುಮಾರು ದಿನ ಬೇಡ, ಮಿಷನ್ ಕಂಪೇರ್ ಮಾಡ್ರೆ ಲೇಟ್ ಆತ್ತಲ್ಲ.
ಹ್ಮ್, ಕೆಲವು ದಿನ ಬೇಕು. ಕೊಯ್ದು ಎರಡು ದಿನ ಇಲ್ಲಿ ಒಣಸಿ ಆಮೇಲೆ ಹೊತ್ಕೊಂಡು ಹೋಗಿ ಜಪ್ಪಿ.
ಹಾ ಹಾ, ಈ ಟೋಟಲ್ ಬೇಗ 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 ಮುಗಿಸ್ತಾರಲ್ಲ. ಈಗ ನೀವೆಂತ ಈ ಗದ್ದೆ ಓನರಾ ಇಲ್ಲ ಕೆಲಸ ಮಾಡ್ಸೋರಾ?
ಅಲ್ಲ, ನಮ್ದೇ ನಮ್ದೇ ಗದ್ದೆ.
ನಿಮ್ದೇ ಗೆದ್ದೆಯಾ? ಈಗ ಇಷ್ಟು ದೊಡ್ಡ ಗೆದ್ದೆ ಹೇಳ್ರಿ, ಎಷ್ಟು ಭತ್ತ ಬೆಳೆದ್ರಿ?
ನಾವು ಎಕರೆಗೆ ಒಂದು ಹದಿನೈದು ಕ್ವಿಂಟಲ್ ಹೆಚ್ಚು ಕಡಿಮೆ.
ಎಲ್ಲ ಹೋಗಿ ಅಕ್ಕಿ ಎಷ್ಟು ಭತ್ತ ನಿಮ್ಗೆ?
ಅಕ್ಕಿ ನಾವು ಮಾಡುದಿಲ್ಲ, ಇಲ್ಲಿಂದ ಸೇಲ್, ಭತ್ತವೇ ಸೇಲ್ ಮಾಡಿ ಬಿಡು.
ಓ, ಭತ್ತ ಸೇಲ್ ಮಾಡಿ ಬಿಡ್ತೀರಾ?
ಮನೆ ಉಂಬಕ್ ಮಾತ್ರ ಅಕ್ಕಿ ಅಷ್ಟೇ, ಊಟಕ್ಕೆ ಮಾತ್ರ.
ಇದೆ ಇದೆ ನಿಮ್ ಗೆದ್ದಿದೆ.
ಹಾ, ಅದೆಲ್ಲ ಕೊಪ್ಪರಿಗೆ ಎಲ್ಲ ಬೇಯಿಸತ್ರಲ್ಲ, ಆ ಮಿಲ್ಲೆಲ್ಲ ಮಾಡ್ಕೊಂಬೋದು.
ಹಾ ಹಾ ಹಾ, ನೀವು ಅಂದ್ರೆ ಯಾವ್ದು ಪಾಲಿಶ್ ಗಿಲಿಶ್ ಅಂತ ಮಾಡೋದಲ್ಲ, ರಾ ಅಕ್ಕಿ ಊಟ ಮಾಡ್ತೀರಿ.
ಇಲ್ಲ, ನಮ್ದು ನಮ್ದೇ ಭತ್ತ ನಮ್ದೇ ಅಕ್ಕಿ ಮಾಡಿ ನಾವು ಅದನ್ನೇ ಊಟ ಮಾಡೋದು.
ಹಾ ಹಾ ಹಾ, ಇವರೆಲ್ಲ ಹೆಂಗೆ ಒಂದ್ ಒಂದ್ ಗೆದ್ದಿಗೆ ಇಷ್ಟಳಿಯಾ ಹೆಂಗೆ?
ಅಲ್ಲ, ಗಂಟೆ ಲೆಕ್ಕ,
ಒಂದ್ ಗಂಟೆಗೆ? ಹಾ ಹೌದು ಮಾರ್ರೆ, ಭತ್ತ ಪೂರ ಎರಡ್ ಸಾವಿರದ ನಾನೂರು ರೂಪಾಯಿ ಅಲ್ಲ, ಒಂದ್ ಗಂಟೆ ಒಳಗೆ ಮುಗಿಸಿ ಬಿಡ್ತಾರೆ ಒಂದ್ ಗೆದ್ದೆ.
ಗಂಟೆಗೆ ಎರಡು ನಾನ್ನೂರು. ಹಾ, ಎಕರೆಗೆ ಒಂದು ಗಂಟೆ, ಒಂದು ಎಕರೆ ಇದೇ ಒಂದು ಇಪ್ಪತ್ತು ಸೆಂಟ್ಸ್ ಇರುವುದಾ?
ಓ, ಬಟ್ ಎಂತ ಸಿಕ್ಕುದಿಲ್ಲಲ್ಲ, ಹೊಡಿ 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 ಆಗ್ಬಿಡತ್ತೆ.
ಹೊಡಿಯರೀಗ ಗಂಟಿಯು ಹಂಗೆ ಈ ಹೊಡಿನೇ ತಿಂಬುದು. ಮೊದಲೇ ಅಕ್ಕಚ್ಕೊಂಡಿ ಅಂತ ಮಾಡುದಿಲ್ಲ, ಅದೇ ತರ ಆಗ್ತೀಗ.
ಹಾ ಹಾ, ಓ ಹಾ, ಓಕೆ.
ಮತ್ತೆ ಇದನ್ನ ಪಿಂಡಿ ಮಾಡ್ತೇವೆ.
ಹಾ ಹಾ ಹಾ
ಇಡೀ ದೊಡ್ಡ ರೋಲ್ ಮಾಡೋ ಮಿಷನ್ ಬರ್ತದೆ, ರೌಂಡ್ ರೌಂಡ್ ಅದು ಬರ್ತದೆ.
ಹೌದು, ಈಗ ಅದೇ ರೌಂಡ್ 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 ಮಾಡ್ತಲ್ಲ. ಆರ ಭತ್ತ ಎಲ್ಲ ಸುಮಾರು ಬೀಳುದಿಲ್ಲ ಇವ್ರಿಗೆ, ಇಲ್ಲಲ್ಲ?
ಸಿಕ್ಕಾಪಟ್ಟೆ ವೇಸ್ಟ್ ಅದು.
ಹೊಡಿ ಹೊಡಿಯ ಬಿಡುತ್ತಲ್ಲ
ಈಗ ಒಂದು ಹತ್ತು ಕ್ವಿಂಟಲಲ್ಲಿ ಒಂದು ಒಂದು ಐದು ಹತ್ತು ಕೆ ಜಿ ಹೋಗ್ತದೆ.
ಹತ್ತು ಕ್ವಿಂಟಲ್ ಅಲ್ಲಿ.
ಹತ್ತು ಕ್ವಿಂಟಲ್ ಹತ್ತು ಇಪ್ಪತ್ತು ಕೆ ಜಿ ಹೋಗ್ತದೆ.
ಹಾ
ಯಾಕಂದ್ರೆ ಅದು ಯಾಕೆ ಗೊತ್ತಾಗ್ತದೆ, ಮಳೆ ಬಿದ್ರು ಕೂಡ ಅವು ಸಸಿ ಆಗ್ತಾವಲ್ಲ, ಆವಾಗ ಬಿದ್ದದ್ದು ಅಂತ ಗೊತ್ತಾಗ್ತದೆ.
ಆಗ್ಲಿ ಗೊತ್ತಲ್ಲ. ಹಾ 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 ಹೌದು, ಸುಮಾರು ಬೀಳ್ ಕಡೆ ಕಂಪ್ಲೀಟ್ ಆಗಿ ಹೊಡಿ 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 ಹೊಡಿ.
ಬೀಳ್ತದೆ ಬೀಳ್ತದೆ ಬೀಳ್ತದೆ. ಮತ್ತು ನೀರು ಗೆದ್ದೆಲ್ಲ ಜಾಸ್ತಿ
ಹಾ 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 ನಾವು ಅದೇ ನಾವು ಅದೇ ವಿಡಿಯೋ ಮಾಡ್ಕಂತ ಬಂದಿತ್ತು. ನಮ್ಮ ದೇಯ್ದ ಮನೆಗೆ ಹಾಪ್ ರೋಡಲ್ಲಿ ಎಷ್ಟು ಚಂದ ಇತ್ತು, ಆಚೆಗೆ ಹೊಳಿ ಹೊಸಲಿ ಹೊಸಲಿ ವಿಡಿಯೋ.
ಅಲ್ಲ, ಸಿಕ್ಕಾಪಟ್ಟೆ ಹಳ್ನಾಡು ಅಂದ್ರೆ ಸಿಕ್ಕಾಪಟ್ಟೆ ದೊಡ್ಡ ಬೈಲು, ಸಿಕ್ಕಾಪಟ್ಟೆ.
ಹೌದೌದು ಅಲ್ಲ, ನಿಮ್ಗೆ ಈಗ ಕಂಪನಿ.
ಹಾ, ಮತ್ತೆ ಹೊಳೆ ಅಲ್ಲ, ಒಳ್ಳೆ ಹೊಳೆ,
ಹೌದು, ನಿಮ್ಗೆ ನೀವು ಬರೀ ಈ ಮಳೆಗಾಲ ಬಿಟ್ಟು ನೆಕ್ಸ್ಟ್ ನೀವು ಎಂತ ಸಾಗುವಳಿ ಮಾಡುದಲ್ಲ, ಒಂದೇ ಬೆಳೆ ಅಲ್ಲ?
ಒಂದೇ ಬೆಳೆ. ಈ ಮಿಗ ಹಂದಿ ಕಾಟರ್ರಿ.
ಹಾ ಹಾ ಹಾ
ಹೌದ್ರ ಬೆಳೆ ಮಾಡಿ ಇಲ್ಲಿರಿ ಎರಡು ಬೆಳೆ ಮಾಡ್ಬೋದು, ನೀರಿನ ಸವಲತ್ತಿದೆ ಬೇಕಾದಷ್ಟು.
ಅಲ್ಲ
ಆಗುದಿಲ್ಲ ಮಿಗ ಇದ್ರ ಹತ್ರ ಆಗುದಿಲ್ಲ.
ಹಾ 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 ಹಂದಿ
ಹಂದಿ ಸಿಕ್ಕಾಪಟ್ಟೆ ಕಾಟ. ಮತ್ತೆ ನವಿಲು
ಎಂತ ಮಾಡೋಕಿಲ್ಲ, ಎಲ್ಲ ನಮ್ಮ ರಾಷ್ಟ್ರೀಯ ಪ್ರಾಣಿ ಪಕ್ಷಿಗಳು.
ಎಂತ ಮಾಡೋಕಿಲ್ಲ.
ಅವು ತಿಂದು ಬಿಟ್ಟಿದ್ರೆ ನಮ್ಗೆ ಅಲ್ಲಿ ಒಳ್ಳೇದಲ್ಲಿ. ನಿಮ್ಮ ಹೆಸರು ಅಂತ ಹೇಳಿ?
ಕಾಳಿಂಗ್ ಶೆಟ್ಟಿ ಅಂತ.
ಕಾಳಿಂಗ ಶೆಟ್ರನ್ನ ನಾವು ಶಾರ್ಟ್ ಆಗಿ ಒಂದು ಇಂಟರ್ವ್ಯೂ ಮಾಡೋದು. ಸುಮಾರು ನಮ್ಮ ಒಂದು ಕೆಲವೊಂದಿಷ್ಟು ಮೈಂಡ್ ರೀಡ್ ಮಾಡಿ ಕೊಟ್ರು ಅವರು. ನಿಮ್ಮನ್ನ ಟಾಪಿಕ್ ತೆಗೆದು ಮುಖ ತೋರಿಸಿ ನಂಬದಿರೋ ಗುರು ಸಿಗತ್ತೆ ನಿಮ್ಗೆ. Thank you very much ಶೆಟ್ರೆ.
ಆಯ್ತು.
ಇಲ್ಲಿ ನಮ್ಮ ಹಳ್ನಾಡು ಬದಿರಿಗೆ ಇವರು ಭಯಂಕರ ಫೇಮಸ್ ಇವರು. ಸೊ ನೀವು ಮುಂದಿನ ಪೀಳಿಗೆಗೆ ಎಂತ ಹೇಳುದು?
ಮಾಜಿ
ನಮ್ಗೆ ಇದೆಲ್ಲ ಭಯಂಕರ ಖುಷಿ ಯಾರೆ ಅಂತ ಮಾಡು ಬೆಂಗಳೂರೇ ಕಾಣ್ಲಕ್ಕತ್ತೆ ಅಲ್ಲ?
ನಾವು ಕೃಷಿನ ಉಳಿಸಿ ಬೆಳೆಸಿ ಅಂತ ಹೇಳು. ಮನುಷ್ಯ ಪ್ರತಿಯೊಬ್ಬನು ಬೇಸಾಯ ಬೇಡ ಅಂತ ಸಿಟಿ ಸೈಡ್ ಹೋದ್ರೆ ಲಾಸ್ಟ್ ಊಟಕ್ಕೆ ಪ್ಲಾಸ್ಟಿಕ್ ಅಕ್ಕಿಯೇ ಗತಿ.
ಹಾ ಅಲ್ಲ, ಹೌದೌದು.
ಪ್ರತಿಯೊಬ್ಬನು ಬೇಸಾಯ ಬೇಡ ಅಂತ ಸಿಟಿ ಸೈಡ್ ಸೇರ್ತಾ ಇಕೊಂಡು ಲಾಸ್ಟ್ ಊಟಕ್ಕೆ ಕಷ್ಟವೇ.
ಹಾ ಹಾ ನಾವು
ಈಗ ಉದಾಹರಣೆ ಶ್ರೀಲಂಕಾದಲ್ಲಿ ಬಂತು, ಪಾಕಿಸ್ತಾನದಲ್ಲಿ ಬಂತು, ಅಕ್ಕಿ ಕಾ ಕೋಲಾಹಲ ಆಯ್ತು, ಅಕ್ಕಿ ಸಿಗದೆ.
ಅಲ್ಲ,
ಅದೇ ತರ ನಮ್ಮ ಭಾರತ ದೇಶಕ್ಕೆ ಬರಬಾರ್ದು ನಮ್ದು.
ಹೌದು ಅಲ್ಲ, ಅದೇ ಎಲ್ಲರಿಗೂ ಒಂದು ಒಂಚೂರು ಬೇಕಿದು.
ಬೇಕು ಬೇಕು ಬೇಸಾಯ ಬೇಕು, ಭೂಮಿ ಬೇ ಹಾಗೆ ಬಂಜರು ಮಾಡೋಕ್ಕಾಗ.
ಹೌದು, ಬಂಜರು ಮಾಡೋಕ್ಕಾಗ. ಆಯ್ಲಿ ಆಯ್ಲಿ, thank you ಶೆಟ್ರೆ, ಎಲ್ಲರಿಗೂ ಒಳ್ಳೇದಾಯ್ಲಿ.
ಆಗ ಪೂಜೆ ಆಯ್ತು, ಹೋಗಿ ಬನ್ನಿ.
ಆಯ್ಲಿ, ನಾವು ಅದೇ ಅದೆಲ್ಲ ತಗೊಂಬಂದು ಇಲ್ಲಿ ಸೋರಿದ್ರಲ್ಲ.
ಎಲ್ಲಿ ಸೋರಿತ್ರಿ? ಇಲ್ಲ ಇಲ್ಲಿ ಸೋರಿತ್ರಿ.
ಓ, ಈಚೆ ರೆಡಿ ಮಾಡಿರ್ಯಾ?
ಹಾಂ,
ಈ ನವಿಲ್ ಕಾಟ ಹೆಂಗೆ? ಈ ಎಳಿ ಎಳಿ ಇಪ್ಪತ್ತಿ ನವಿಲೆಲ್ಲ ಬರ್ತವ ಹೆಂಗೆ?
ಅಲ್ಲಲ್ಲ, ಇಲ್ಲ, ಈಗ ಕದ್ರ ಬೀಸ್ರ ಮೇಲೆ, ಕದ್ರ ಬೀಸ್ರ ಮೇಲೆ ಬರುದು.
ಈ ಹಂದಿಗಳ ಕಾಟ ಅಲ್ಲ ಅಲ್ಲ, ಈಗ ಹಕ್ಕಿ ಎಲ್ಲ ಜಾಸ್ತಿ ಅಲ್ಲ ನೆಕ್ಸ್ಟ್ ಈಗ?
ಈಗ ಅಲ್ಲ, ಕೊಯ್ದ್ರ ಮೇಲೆ ಹೊಕ್ಕಿ ಅಂತ ಈ ಹಕ್ಕೆಲ್ಲ ತಿಂತು, ಅದೇನು ಬೇಜಾರಿಲ್ಲ.
ಹಾ ಹಾ ಓ, ನೀವು ಗೆದ್ದೆಗೆ ಇಪ್ಪತ್ತಿದ್ದಂದ್ರೆ ಭಾರಿ ಲಾಸು.
ಲಾಸ್ ಮೆಟ್ಟಿ ಹೊಡಿ ಮಾಡ್ತೀವಿ.
ಹಾ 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 ನೋಡಿ, ಈ ಗಾಡಿ ಅಲ್ಲಿಂದ ಬಂದು ಈ ಟ್ಯಾಕ್ಟ್ರಿ ಕೆಳಗೆ ಇಳಿದ್ರು ಅಲ್ಲೇ ಅವ್ರು ಲೋಡ್ ಮಾಡಿ ಬಿಡ್ತಾರಲ್ಲ.
ಟ್ಯಾಕ್ಟ್ರಿದ ಮಿಷನ್ ತರುವ ಟ್ಯಾಕ್ಟ್ರಿ, ಈ ಮಿಷನ್ ತಗೊಂಬಂದದ್ದು.
ಹಾ ಹಾ ಓ, ಆ ಟ್ಯಾಕ್ಟ್ರಿ ಇದು. ಓಕೆ ಓಕೆ, ಅವ್ರು ಮತ್ತೆ ಎಂತ ಕೆಲಸ ಮಾಡೋದಿಲ್ಲ.
ಹಾಂ, ಇಲ್ಲ ಇಲ್ಲ,
ಎಸ್ ನೋಡಿ ನನ್ನೆಲ್ಲ ಸ್ನೇಹಿತರೆ, ಕಂಪ್ಲೀಟ್ ಆಗಿ ಅಲ್ಲಿ ಏನು ಇವರು ಇದು ಮಾಡಿದ್ರು, ಭತ್ತ ಇದು ಮಾಡಿದ್ರು, ಅದನ್ನ ಕಂಪ್ಲೀಟ್ ಆಗಿ ಇಲ್ಲಿ ಅನ್ಲೋಡ್ ತರ ಮಾಡ್ತಾರೆ ನೋಡಿ. ಡ್ರೈವರ್ ಚೇಂಜ್ ಆದ್ರೆ ಈಗ.
ಎಷ್ಟು ಒಂದು ಒಳ್ಳೆ ಒಂದು ಗದ್ದೆಯಲ್ಲಿ ನಾಟಿ ಮಾಡುವಂತ ಒಂದು ವಿಡಿಯೋ ಮಾಡ್ಬೇಕು, ಸೂಪರ್ ಇರುತ್ತೆ ಅದು, ಒಳ್ಳೆ ಚೆನ್ನಾಗಿರುತ್ತೆ. ಯಾಕಂದ್ರೆ ಮಿಷಿನರಿ ಒಳ್ಳೆ ಒಂದು ಇದು ನಮಗೆ.
ಹಾ, ಇಲ್ಲ
ಅವ್ರ ಲೆವೆಲ್ ಮಾಡ್ಕಂತ್ರ ಸೆಟ್ ಮಾಡಿ. ಇದೆಲ್ಲ ಪ್ಯೂರ್ ಅಲ್ಲ, ಏನೂ ಕೆಮಿಕಲ್ ಇಲ್ಲ, ಎಂತ ಇಲ್ಲ, ಎಲ್ಲ ಫುಲ್ ಪ್ಯೂರ್.
ಹಾ ಹಾ ಇಲ್ಲ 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 ಇಲ್ಲ.
ಇದಕ್ಕೆ ನೀವು ಮೆಡಿಸಿನ್ ಅಂತ ಹೊಡಿತೀರಿ ಆ ಗದ್ದೆ?
ಸಾರು ಹಾಕ್ತೇವೆ, ಸುಫಲ, ಡಿ ಎ ಪಿ.
ಹಾ, ಸಣ್ಣ ಪುಟ್ಟ
ಹಾ, ಇಲ್ಲಿರ್ ಬೆಳುವುದಿಲ್ಲ ಈಗ.
ಅಲ್ಲ, ಕೆಮಿಕಲ್ ಸ್ವಲ್ಪ ಹಾಕ್ಲೇ ಅಲ್ಲ, ನಾವು ತಿಂಬ ವಿಷಕ್ಕಿಂತ ದಡ್ಡಿಲ್ಲ.
ಈಗ ಹಟ್ಟಿ ಗೊಬ್ಬರ ಎಲ್ಲ ಇಲ್ಲಲ್ಲ. ಹಾ ಹಾ, ಅದ್ರಕ್ಕಿಂತ ಇದಟೆ.
ಅಂಗಡಿ ಅಕ್ಕಿ ಅಂಗಡಿ ಅಕ್ಕಿ ಮಾಡೇ ಮಾಡ್ತಲ್ಲ, ಕೆಮಿಕಲ್ ಹಾಕಿ ಹಾಕ್ತಾರ.
ಹಾ, ಹಾಕಿ ಹಾಕಿ.
ಎಲ್ಲ ಕಡೆ ಕೊಡ್ತಿದಾರೆ ಕಂಪ್ಲೀಟ್ ಆಗಿ. ಖುಷಿ ಆಗ್ತು ಭತ್ತ ಕಾಮ ಅಲ್ಲ. ಬಟ್ಲೆಗೆ ಅನ್ನ ಬಿಡುದು ಭಾರಿ ಈಸಿ ಕಣಿ ಹೋಯ್, ಅದು ಬೆಳೆದು ಎಷ್ಟು ಕಷ್ಟ ಅಲ್ಲ,
ಹಾ, ಮತ್ತೆ
ಭಾರಿ ಒದ್ದಾಟ.
ಅನ್ನ ಒಬ್ರು ಯಾರು ವಿಡಿ ಹಾಕಿರ್.
ಹಾ ಹಾ,
ಅವ ಮಳೆ ಭತ್ತ ಜಪ್ತೆ ಪತಿ ಮಳೆ ಬಂದ ಆ ಭತ್ತ ಎಲ್ಲ ಬಳ್ಕೊಂಡು.
ಬೇಜಾರಾಗ್ತಲ್ಲ.
ಹಾ, ಅಂದ್ರೆ ಅನ್ನ ಚೊಲ್ಲುವನಿಗೆ ಇದು ಗೊತ್ತಾಗ್ಬೇಕು ಅಂತ ಹೇಳುದು.
ಅದೇ ಅದೇ
ಕೆಲವರೆಲ್ಲ ಅನ್ನ ಎಲೆ ಮೇಲೆ ವೇಸ್ಟ್ ಮಾಡ್ತಾರಲ್ಲ.
ಹೌದಪ್ಪ, ಒಂದೊಂದ್ ಕಾಳಿಗೂ ಬೆಲೆ ಇರುತ್ತಪ್ಪ ಈಗ.
ಹಾ, ಬೆಲೆ ಇರುತ್ತೆ.
ಕಣಿ ಅವ್ರೊಂದ್ ಹೇಳ್ರ ಒಂದ್ ಮಾತು, ಅನ್ನ ಒಂದೊಂದು ಕಾಳಿಗೂ ಬೆಲೆ ಇರುತ್ತೆ ಹೌದು. ಯಾಕಂದ್ರೆ ಅನ್ನ ಬೆಳೆಯೋರಿಗೆ ಮಾತ್ರ ಗೊತ್ತಾ ಕಷ್ಟ ಅಂತ ಹೇಳಿ. ಒಂದ್ ರೌಂಡ್ ಕಂಪ್ಲೀಟ್ ಎಲ್ಲ ಅನ್ಲೋಡ್ ಆಯ್ತು, ಸೂಪರ್ ಅಂಡ್ ಮಾರ್ವಲಸ್ ಆಯ್ತಲ್ಲ. ಆ ಊಟ ಬಿಡೋದು ತುಂಬಾ ಈಸಿ, ಆದ್ರೆ ಒಂದು ಊಟ ಬೆಳೆಯುವಂಥದ್ದು ಎಷ್ಟು ಕಷ್ಟ ಅಂತೇಳಿ ನಾವು ನೋಡ್ಬೇಕು ನೋಡಿ. ಆರು ಏಳು ತಿಂಗಳು ವೆಯ್ಟ್ ಮಾಡಿ ಒಂದಿಷ್ಟು ಕಟಾವು ಮಾಡಿ ಅದಿಷ್ಟು ಒಂದು ಬೆಳೆ ಆಗಿ ಒಂದು ಗಾಡಿಲಾಗಿ ತುಂಬಿಕೊಂಡು ಹೋಗಿ ಲೋಡ್ ಮಾಡೋದು ಎಷ್ಟು ಕಷ್ಟ ಇದೆ ಅಂತೇಳಿ ಇದೆಲ್ಲ ನೋಡಿದ್ರೆ ಗೊತ್ತಾಗುತ್ತೆ ನೋಡಿ. ಎಸ್, ನನ್ನೆಲ್ಲ ವೀಕ್ಷಕರಿಗೆ thank you very much. ನಾನು ನಿಮ್ಮ Sathish Kotari, Smart Media United, Bengaluru.